ಕೇಳಿ.
ಸರ್, ಇವತ್ತು ಉರ್ದು ಕಲಿಕೆ, ಅದೇ ಕನ್ನಡ, ಸಾರಿ, ಸಾರಿ, ಕನ್ನಡ ಕಲಿಕೆ ಅಭಿಯಾನ ತಮ್ಮ ಆಯೋಗದಿಂದ ಈ ಕೆಲಸ ಮಾಡ್ತಾ ಇದ್ದಾರೆ.
ಕನ್ನಡ ಕಲಿಕೆ. ಶುರು ಆಯ್ತು. ನಮ್ಮ ಇದು ಮೈನಾರಿಟಿ ಕಮಿಷನ್, ಬರೀ ಮೈನಾರಿಟಿ ಕಮಿಷನ್ ಇಲ್ಲ, ಅದರ ಜೊತೆಯಲ್ಲಿ ಕನ್ನಡ ಡೆವಲಪ್ಮೆಂಟ್ ಅಥಾರಿಟಿ ಏನಿದೆ, ಅದು ನಾವು ಇಬ್ಬರು ಸೇರಿ ನಾವು ಈ ಕೆಲಸನ ಶುರು ಮಾಡಿದ್ದೀವಿ. ಸೊ ಇದು ಒಂದು ಉದ್ದೇಶ ಇಷ್ಟೇ. ತಾವು ಆಲ್ರೆಡಿ ಪ್ರೋಗ್ರಾಮ್ನಲ್ಲಿ ಕೇಳಿದಿರಿ, ನಮ್ಮ ಪುರುಷೋತ್ತಮ್ ಬೆಳ್ಳಿಮನೆ ಅವರು ಎಲ್ಲ ಎಕ್ಸ್ಪ್ಲೇನ್ ಮಾಡಿ, ಯಾವುದೋ ಒಂದು ರೀತಿಯಲ್ಲಿ ಇದು ಕನ್ನಡ ನಮ್ಮ ಸ್ಟೇಟ್ ಲ್ಯಾಂಗ್ವೇಜ್ ಆಗಿದೆ, ಇದು ನಮ್ಮ ಎಲ್ಲ ಕಲಿಬೇಕು ಅಂತ ಹೇಳಿ ಇದು ಒಂದು ಫಸ್ಟ್ ಟೈಮ್ ಇದು ಒಂದು ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ಎಲ್ಲರೂ
Total how many teachers is appointed, sir?
Appointed ಅಂತ ಇಲ್ಲ.
ಟೀಚರ್ಸ್ ಏನಾದ್ರು ಕನ್ನಡ?
ಇಲ್ಲ, ಅಪಾಯಿಂಟೆಡ್ ಇಲ್ಲ.
ಎಲ್ಲ ಸ್ಕೂಲಲ್ಲೂ ಟೀಚ್ ಮಾಡಿಸ್ತಾರೆ ಎಲ್ಲ ಸ್ಕೂಲ್.
ಎಲ್ಲ ಸ್ಕೂಲ್ಸ್ನಲ್ಲಿ ಇದೆ, ಗೌರ್ಮೆಂಟಿಂದ ಸ್ಕೂಲ್ಸ್ನಲ್ಲಿ ಇದೆ. ಇದು ಮದರಸಾನಲ್ಲಿ ಈಗ ಇವರಿಗೆ ತಯಾರು ಮಾಡಿ ಈ ಮದರಸಾ ಟೀಚರ್ಸ್ಗೆ ನಾವು ತಯಾರು ಮಾಡ್ತಾಯಿದ್ದೀವಿ. ಅವರು ಕಲಿದ್ದು ಆಮೇಲೆ ಮಕ್ಕಳಿಗೆಲ್ಲ, ಸಾವಿರಾರು ಮಕ್ಕಳಿದ್ದಾರೆ. ಈಗ 2000ದಿಂದ ಜಾಸ್ತಿ ಮದರಸಾಗಳು ಇದೆ. ಅದರಲ್ಲಿ ಟೀಚರ್ಸೇ ಒಂದು 30,000 ಇರ್ಬೋದು. ಅದ್ರ ಜೊತೆಯಲ್ಲಿ ಅವರ ಮಕ್ಕಳು ಇದ್ದಾರೆ ಅಲ್ಲಿ. ಅವರು ಎಲ್ಲ ಕಲೀಲಿಕ್ಕೆ ಒಂದು ಅವಕಾಶ ಬರುತ್ತೆ. ಇದು ಒಂದು ಅದಕ್ಕೆ ಆವಾಗ ಒಂದೊಂದು ನಮಗೆ ಒಂದು ಕಮ್ಯುನಿಕೇಷನ್ನಲ್ಲಿ ಒಬ್ರಿಗೊಬ್ಬರಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಇದು ಒಂದೇ ನಮ್ಮ ಕಮಿಷನ್ದು ಒಂದು ಉದ್ದೇಶ ಇದೆ. ಏನಂದರೆ ಕಮ್ಯುನಲ್ ಹಾರ್ಮೋನಿಗೆ ಪ್ರಮೋಟ್ ಮಾಡಬೇಕು ಅಂತ. ನಮ್ಮ ಸ್ಟೇಟ್ದು ಭಾಷೆ ಒಂದು medium to promote communal harmony ಅಂತ ನಾವು ತಿಳ್ಕೊಂಡು ಈ ಲ್ಯಾಂಗ್ವೇಜ್ಗೆ ನಮ್ಮ ದೇಶ, ನಮ್ಮ ರಾಜ್ಯದ ಏನು ಭಾಷೆ ಇದೆ ಕನ್ನಡ, ಅದನ್ನೇ ನಾವು ನಮ್ಮಲ್ಲಿ ಕಲೀಲಿಕ್ಕೆ ಶುರು ಮಾಡ್ಸೋಣ ಅಂತ ಹೇಳಿ, ಯಾರಿಗೆ ಬರೋದಿಲ್ಲ ಮಾತಾಡಲಿಕ್ಕೆ ಅಥವಾ ಬರೀಲಿಕ್ಕೆ ಅಥವಾ ಓದಲಿಕ್ಕೆ, ಅವರಿಗೆಲ್ಲ ಇದು ಅನುಕೂಲ ಮಾಡಿ ಮಾಡೋಣ ಅಂತ ನಾವು ಇಬ್ಬರು, ಕನ್ನಡ ಡೆವಲಪ್ಮೆಂಟ್ ಅಥಾರಿಟಿ ಅವರು ಮತ್ತು ನಮ್ಮ ಕರ್ನಾಟಕ ಸ್ಟೇಟ್ ಮೈನಾರಿಟಿ ಕಮಿಷನ್ ಎರಡು ಸೇರಿ ನಾವು ಈ ದಿಶೆಯಲ್ಲಿ ಒಂದು ಪ್ರಯತ್ನ ನಾವು ಶುರು ಮಾಡಿದ್ದೀವಿ.
So this is the first time it is?
First time.
All madrasas?
First time ಇದು.
All madrasas.
ಎಲ್ಲ.
Okay, sir.
Thank you.